Hi, good morning friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗೇ ಇದ್ದೀನಿ. ರಾಯರ ದರ್ಶನ ಮಾಡಿಕೊಂಡು ಬಂದಾಯಿತು. ಇದು ಸಂಡೇ ಮಾರ್ನಿಂಗ್ ಬ್ಲಾಗು. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಹತ್ರ ಇರೋ ದೇವಸ್ಥಾನ ಮುನೇಶ್ವರ. ನಾನು ಪ್ರತಿ ಸೋಮವಾರ ಪೂಜೆ ಮಾಡೋಕ್ಕೆ ಹೋಗ್ತೀನಲ್ವ, ಅದರದ್ದು ಪರ್ವ ಮಾಡ್ತಿದ್ದಾರೆ. ಅಂದರೆ ಅವರು ಓನರು ಪ್ರತಿ ವರ್ಷ ವರ್ಷಕ್ಕೊಂದ್ಸತಿ ಬಂದು ಶಿವರಾತ್ರಿ ಆದಮೇಲೆ ನೆಕ್ಸ್ಟ್ ಸಂಡೇ ಯಾವ್ದು ಬರುತ್ತೋ ಅಪ್ಕಮಿಂಗ್ ಸಂಡೇ ಆವತ್ತು ಪರ್ವ ಇಟ್ಟಿರ್ತಾರೆ.
ಅಮ್ಮ ಹೆಂಗೆ ನಾ ತೋರಿಸ್ಕೊಡು
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ. ನನ್ನ ಮಕ್ಕಳಂತೂ ಕೈನೇ ಬಿಡಲ್ಲ, ನಮ್ಗೆ ನೀಟಾಗಿ ಸೀರೆ ಹಾಕ್ಕೊಳ್ಳೋಕ್ಕೂ ಬಿಡಲ್ಲ.
ನೀವು ಫುಲ್ಲು ಓಪನ್
ಸೊ ಅದಕ್ಕೆ ಜಾಸ್ತಿ ನಾನು ಸೀರೆ ಹಾಕ್ಕೊಳ್ಳಲ್ಲ, ಸಿಂಪಲಾಗಿ ರೆಡಿ ಆಗ್ತೀನಿ.
ಫುಲ್ ಓಪನ್
ಇಲ್ಲ ಐತೆ ಬಾರ್ಲಾ.
ಮಾಡ್ಬೇಕು.
ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ತಿಂದಿದ್ದಾರೆ. ಈಗ ಮಧ್ಯಾಹ್ನ ಒಂದು ಟ್ವೆಲ್ ಓ ಕ್ಲಾಕ್ ಆಗಿದೆ, ರೆಡಿಯಾಗಿದ್ದೀವಿ. ಅಲ್ಲೇ ಪ್ರಸಾದ ಸ್ಟಾರ್ಟ್ ಆಗಿದೆ, ಹೋಗ್ಬೇಕಂತ ರೆಡಿಯಾಗಿದ್ದೀವಿ. ನಮ್ಮ ಯಜಮಾನ್ರ ಫ್ರೆಂಡು ಮತ್ತು ಅವ್ರ ಮಿಸ್ಸಸ್ ಬರ್ತೀನಿ ಅಂತ ಹೇಳಿದ್ದಾರೆ, ಸೊ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಮನೆ ಮುಂದ್ಗಡೆಯಿಂದ ಕಾಣಿಸುತ್ತೆ, ಹಿಂದ್ಗಡೆಯಲ್ಲಿ ಮರ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ದೇವಸ್ಥಾನ ಇರೋದು. ನಾನು ಪ್ರತಿ ವಾರ ಪೂಜೆ ಮಾಡೋಕ್ಕೆ ಹೋಗ್ತೀನಿ. ನಮ್ಮ ಗುಂಡಮ್ಮಗೆ ನಿದ್ದೆ ಬಂದುಬಿಟ್ಟಿದೆ, ಮಲಗಿಸ್ತಾ ಇಲ್ಲ ನಾನೇ, ಸ್ವಲ್ಪ ಪ್ರಸಾದ ತಿಂದಮೇಲೆ ಮಲಗಿಸೋಣ ಅಂತ. ಸೊ ಅವರು ಬರ್ತಾ ಇಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲೇ twelve thirty one o'clock ಆಯಿತು. ಒಂದು ಇಲ್ಲಿ ಮಲಗಿಬಿಡ್ತಾನೆ, ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಮಲಗಿಸೋಣ ಅಂತ ಆಟ ಆಡಿಸ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಫ್ರೆಂಡು ಮತ್ತು ಅವ್ರ ವೈಫು ಅವ್ರ ಮಗ ಎಲ್ಲರೂ ಬಂದರು. ಈಗ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಜನ ಬಂದಿದ್ದಾರೆ. ಆಲ್ರೆಡಿ ಟ್ವೆಲ್ ಓ ಕ್ಲಾಕಿಂದ ಊಟನೇ ಸ್ಟಾರ್ಟ್ ಆಗಿತ್ತು. ನಾವು ಬಂದಾಗ ಎರಡು ಗಂಟೆ ಆಗಿತ್ತು. ಇಷ್ಟು ನಮಸ್ಕಾರ ಮಾಡೋಣ ಅಂತ ಬಂದ್ವಿ. ಇದೇ ನಾನು ಪೂಜೆ ಮಾಡೋ ಮುನೇಶ್ವರ ದೇವಸ್ಥಾನ. ಇವಾಗೆಲ್ಲ ಕ್ಲೀನ್ ಮಾಡಿ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ. ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡಿದ್ದಾರೆ, ಹೂವು ಎಲ್ಲ ಹಾಕಿ. ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಪೂಜೆ ಮಾಡ್ತಾಯಿದ್ದಾರೆ. ಆ ಕಡೆ ಪೂಜೆ ಮಾಡಿದ್ದಾರೆ. ಚಿಕ್ಕ ದೇವಸ್ಥಾನ, ಬಟ್ ತುಂಬ ಪವರ್ಫುಲ್ ದೇವಸ್ಥಾನ. ಈ ಕಡೆ ಪಕ್ಕದಲ್ಲೇ ಚಪ್ರ ಹಾಕ್ಬಿಟ್ಟು ಕಳಶ ಕೂರಿಸಿ ದೇವ್ರು ಕೂರಿಸಿ ಪೂಜೆ ಮಾಡಿದ್ದಾರೆ. ಇದು ನೈಟೆಲ್ಲ ಪೂಜೆ ಮಾಡ್ತಾಯಿದ್ರು, ನಮಗೂ ಕೇಳಿಸ್ತಾ ಇತ್ತು. ನನ್ನ ಮಕ್ಕಳು ಇರೋದ್ರಿಂದ ಹೋಗಲೇ ಇಲ್ಲ. ಒಂದೇ ಸತಿ ರೆಡಿಯಾಗಿ ಟಿಫ ಊಟ ಮಾಡೋ ಟೈಮಿಗೆ ಬಂದಿರೋದು. Twelve o'clock one o'clock ಬಂದಿದ್ದರೆ ತುಂಬಾ ರಶ್ ಇತ್ತು, ನಮಗೆ ನೀಟಾಗಿ ದರ್ಶನ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ನಾವು ಲೇಟಾಗಿ ಬಂದಿದ್ದರಿಂದ ಫ್ರೀ ಆಗಿತ್ತು. ದರ್ಶನ ಎಲ್ಲ ಮಾಡಿದ್ವಿ, ಮಂಗಳಾರತಿ ಎಲ್ಲ ತಗೊಂಡ್ವಿ. ಇದೇ ದೇವ್ರ ಪೂಜೆ ಮಾಡಿರೋದು, ದೇವ್ರು ಕೂರಿಸಿದ್ದಾರೆ. ನನ್ನ ಮಕ್ಕಳು ಹಾಗೆ ನಮ್ಮ ಯಜಮಾನ್ರ ಫ್ರೆಂಡ್ ಮಗ ದೇವರಿಗೆ ನಮಸ್ಕಾರ ಮಾಡಿದರು. ಈಗ ಹೋಗ್ಬೇಕು. ಆಲ್ರೆಡಿ ಒಂದು ಪಂಕ್ತಿ ಊಟ ಮಾಡ್ತಾಯಿದೆ, ನೆಕ್ಸ್ಟು ನಾವು ಹೋಗಬೇಕು.
ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ದೇವ್ರನ್ನ ಕೇಳ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಮುನೇಶ್ವರ. ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಬೇಡ್ಕೋತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒನ್ ಇಯರಲ್ಲಿ ಮಾನಿಟೈಸೇಷನ್ ಆನ್ ಆಗಲಿ ಅಂತ ದೇವರಿಗೆ ಬೇಡ್ಕೊತಾ ಇದ್ದೀನಿ. ಎಲ್ಲ ನಿಮ್ಮೆಲ್ಲರ ಸಪೋರ್ಟಿಂದ ಅದು ಸಾಧ್ಯ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ವಾಚ್ ಮಾಡಿ. ನಮ್ಮ ದಿಶುಗಂತೂ ದೇವರು ಅಂದರೆ ತುಂಬಾ ಇಷ್ಟ. ಪ್ರತಿ ವಾರ ಬರಲ್ಲ ಅವನು, ಸ್ಕೂಲ್ಗೆ ಹೋಗಿರ್ತಾನೆ. ಚಿಂಟು ಮಾತ್ರ ಬಂದಿರ್ತಾನೆ. ಯಾವಾಗಾದ್ರು ಫ್ರೀ ಇದ್ದಾಗ ಮಾತ್ರ ಕರ್ಕೊಂಬರ್ತೀನಿ ಇಲ್ಲಿಗೆ. ಸೊ ಇವಾಗ ನಮಸ್ಕಾರ ಮಾಡಿ ಊಟ ಮಾಡೋಕ್ಕೆ ಹೋಗ್ಬೇಕು. ಸ್ವಲ್ಪ ರಶ್ ಇದೆ, ವೇಟಿಂಗಲ್ಲಿದ್ದೀವಿ. ಇಲ್ಲಿ ಪಕ್ಕದಲ್ಲಿರೋ ಫ್ಯಾಕ್ಟ್ರಿನ ಒಂದು ಸ್ವಲ್ಪ ಖಾಲಿ ಮಾಡಿಸ್ಬಿಟ್ಟು ಅಲ್ಲೇ ಊಟ ಅರೇಂಜ್ ಮಾಡಿದ್ದಾರೆ. ಲಾಸ್ಟ್ ಇಯರೆಲ್ಲ ಹೊರಗಡೆ ಅರೇಂಜ್ ಮಾಡಿದರು, ತುಂಬ ಕ್ಲೌಡ್ ಆಗ್ತಾಯಿತ್ತು, ಬಿಸಿಲು ಅಲ್ವಾ ಅಂತ ಇವತ್ತು ಗಾರ್ಡನಲ್ಲೇ ಅರೇಂಜ್ ಮಾಡಿದ್ದಾರೆ. ಇದೇ ಗಾರ್ಡನಲ್ಲೇ ಊಟ ಅರೇಂಜ್ ಮಾಡಿದ್ದಾರೆ. ಆಲ್ರೆಡಿ ಊಟ ಮಾಡ್ತಾಯಿದ್ದಾರೆ ಜನ. ಇನ್ನೇನು ಜಾಸ್ತಿ ಇಲ್ಲ, ನಾವೇ ಲಾಸ್ಟ್, ನಾವು ಕೂತ್ಕೊಳ್ಳೋದೇ ಲಾಸ್ಟ್ ಪಂಕ್ತಿ ಅನಿಸುತ್ತೆ. ಆಲ್ಮೋಸ್ಟ್ ತುಂಬ ಊಟ ಮಾಡೋದ್ರು ಎರಡು ಗಂಟೆಯಿಂದ. ನಮ್ಮ ದಿಶು ಸ್ಕೂಲ್ ಫ್ರೆಂಡ್ ಸಿಕ್ಕಿದ್ದಾನೆ, ಇಲ್ಲಿ ಮಾತಾಡ್ತಾ ಇದ್ದಾನೆ. ವ್ಯಾನ್ ಫ್ರೆಂಡ್ ಅಂತೆ, ಫಸ್ಟ್ ಸ್ಟ್ಯಾಂಡರ್ಡ್ ಅವನು, ಡಿ ಪಿ ಎಸ್ ಸ್ಕೂಲಿಂದ. ಹಾಗೆ ಫ್ರೆಂಡಾಗಿ ಮಾತಾಡ್ತಾ ಇದ್ದಾನೆ. ನಮ್ಮ ದಿಶುಗೆ ಫ್ರೆಂಡ್ಸ್ ಅಂದರೆ ತುಂಬ ಇಷ್ಟ. ನಮ್ಮ ಮನೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರೋದ್ರಿಂದ ಯಾರೂ ಫ್ರೆಂಡ್ಸ್ ಇಲ್ಲ ಅವನಿಗೆ. ಯಾರಾದರೂ ಬಂದರೆ ತುಂಬ ಕ್ಲೋಸ್ ಮಾಡ್ಕೊಂಡು ಅವ್ರ ಜೊತೆ ಚೆನ್ನಾಗಿ ಆಟ ಆಡ್ತಾನೆ. ಇವಾಗ ಟೈಮು ತ್ರೀ ಓ ಕ್ಲಾಕ್ ಆಗಿದೆ. ನಾವು ಕೂತ್ಕೊಳ್ಳೋದೇ ಲಾಸ್ಟ್ ಅನಿಸುತ್ತೆ ಊಟ. ಈಗ ಊಟಕ್ಕೆ ಕೂತಿದ್ದೀವಿ. ಮುದ್ದೆ, ಅವರೆಕಾಳು ಸಾರು, ಗೊಜ್ಜು ಆ್ಯಂಡ್ ಪಾಯಸ, ಬೂಂದಿ, ಅನ್ನ ಸಾರು, ಮಜ್ಜಿಗೆ ಎಲ್ಲನೂ ಇದೆ. ತುಂಬ ಚೆನ್ನಾಗಿದೆ ಊಟ. ನಮ್ಮ ಚಿಂಟುಗಂತೂ ನಿದ್ದೆ ಬಂದುಬಿಟ್ಟಿದೆ. ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬೇಕು ಇವಾಗ ಹೋಗಿ. ಯಾವುದೇ ಮಿಸ್ ಮಾಡಿದರೂ ದೇವ್ರ ಪ್ರಸಾದನಂತೂ ಮಿಸ್ ಮಾಡಲೇಬಾರ್ದು. ನಮ್ಮ ಮನೆ ಹತ್ರ ಯಾವುದೇ ದೇವಸ್ಥಾನದ ಊಟ ಇದ್ದರೂ ನಾವು ಹೋಗೇ ಹೋಗ್ತೀವಿ. ಇದು ಅಂತೂ ನಮ್ಮ ಮನೆ ಪಕ್ಕದಲ್ಲೇ ಇತ್ತು, ಹಾಗಾಗಿ ಬಂದಿದ್ದೀವಿ. ಈಗ ಪ್ರಸಾದ ಸೇವನೆ ಮಾಡಿ ಮನೆಗೆ ಬಂದ್ವಿ. ಏನು ನಮ್ಮ ಹಸ್ಬೆಂಡ್ ಅವ್ರ ಕಂಪ್ನೀಲಿ ಏನೋ ಮಾಡ್ತಾಯಿದ್ದಾರೆ. ಸೊ ಅವ್ರ ಮಗ ಇಲ್ಲಿ ಆಟ ಆಡ್ತಾ ಇದ್ದಾನೆ, ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದಾನೆ ಮಕ್ಕಳ ಜೊತೆ.
ತರ್ಬೇಡ ಕಣ.
ತಳ್ಳೋರು ಯಾರು? ತಳ್ಳೋರು ಯಾರು? ಯಾರಿಲ್ಲ.
ನಾನ್ ತಂತೀನಿ.
ಬಿಡು ಬಿಡು ಬಿಡು, ಬೀಳ್ತಾನೆ ಅವ್ನು ಗಾಲಿ ಮೇಲೆ ಕೂತವನೆ, ಬೇಡ.
ಇರ್ಬೇಡ, ಕುತ್ಕೋ ಸೀಟ್ ಮೇಲೆ.
ಸೀತಾ ಅಮ್ಮ
ಏ ಬೇಡ ಬಿಡು ಬೇಡ ಬಿಡು. ಏ ದೂಗಿಸ್ಬಾರ್ದು, ಹಂಗೆ ಹಂಗೆ ಇರಲಿ. ಹಾಂ, ಅವನು ಮುಂದೆ ಕೂರ್ಲಿರ ಅಣ್ಣ. ಹಾಂ ಹಾಂ, ಮೂರು ಜನ ಹಿಡ್ಕೊ ಬರ್ತಾನೆ ಅವನು. ಏ ಇವನು ಬರ್ಲಿರ, ಇನ್ನು ಬರ್ಲಿರ, ಕಾಲು ಸಿಕ್ಕಾಕೊಳತ್ತ ಒಂದು. ಅತ್ತ ಹಾಂ ಕುಚ, ಹಾಂ ಕುಚ ಕುಚು ಬೇಡ. ಹಾಂ, ಫ್ಯಾಕ್ಟ್ರಿ ತೋರ್ಸಕ್ಕಂತ ಹೋದ್ರು. ಏ ಏ ಏ ಅಣ್ಣ, ಏನು ಮಾಡೋಣ?
Ice cream.
Banana ice cream.
Banana ice cream. Banana ice cream. Banana ice cream. Banana ice cream. Banana.
ಅವರು ಸಾಯಂಕಾಲ ತನಕ ಇದ್ಬಿಟ್ಟು ಹೋದರು. ಇವಾಗ ಹೋದ್ಮೇಲೆ ನನ್ನ ಮಕ್ಕಳು ಐಸ್ ಕ್ರೀಮ್ ಅಂತ ಅಳ್ತಾಯಿದ್ರು. ಮನೇಲಿ ಬಾಳೆಹಣ್ಣು ತುಂಬ ಮಿಕ್ಕಿತ್ತು, ಅದು ಹಣ್ಣಾಗಿತ್ತು, ತಿಂತಾ ಇರಲಿಲ್ಲ ಮಕ್ಕಳು. ಅದಕ್ಕೆ ಸಿಂಪಲಾಗಿ ಬನಾನಾ ಐಸ್ ಕ್ರೀಮ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎರಡು ಬಾಳೆಹಣ್ಣು ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ ಮತ್ತು ಅದಕ್ಕೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಅದಾದಮೇಲೆ ಜಾಸ್ತಿ ಒಂದು ಪ್ಲಾಸ್ಟಿಕ್ ಕಪ್ಪಲ್ಲಿ ಪ್ಲಾಸ್ಟಿಕ್ ಕಪ್ಪಲ್ಲಿ ಹಾಕ್ಬಿಟ್ಟು ಒಂದು ಕಡ್ಡಿ ಇಟ್ಬಿಟ್ಟು ಫ್ರಿಜ್ಜಿಗೆ ಇಡೋಣ ಅಂದ್ಕೊಂಡಿದ್ದೀನಿ. ಒಂದು ತ್ರೀ ಅವರ್ಸ್ ಬಿಟ್ಟು ಐಸ್ ಕ್ರೀಮ್ ರೆಡಿಯಾಗಿರುತ್ತೆ. ಐಸ್ ಕ್ರೀಮ್ ಆ್ಯಕ್ಚುಲಿ ತಂದಿಟ್ಟಿದ್ರು, ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ತಿಂದರು, ಅಳ್ತಾಯಿದ್ರು ಇನ್ನೊಂದು ಬೇಕು ಅಂತ. ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಮಕ್ಕಳಿಗಿದ್ರೆ ಈ ಥರ ಮಾಡಿಕೊಡಿ, ನೋಡೋಣ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನೇನು ಪ್ರಸಾದ ತಿಂದು ಬಂದಿದ್ವಿ, ಅಷ್ಟೊಂದೇನು ಹೊಟ್ಟೆ ಹಸ್ತಿರ್ಲಿಲ್ಲ. ಸ್ವಲ್ಪ ದೋಸೆ ಇಟ್ಟಿತ್ತು, ಮಕ್ಕಳಿಗೆ ದೋಸೆ ಹಾಕ್ಬಿಟ್ಟು ತಿನ್ಸೋಣ ಅಂತ ದೋಸೆ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಮೈ ಚಾನಲ್ನ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಟ್ರಿಪ್ದು ಇನ್ನೂ ಒಂದೆರಡು ವೀಡಿಯೋಸ್ ಇದೆ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಹಂಪಿ ಹೊಸಪೇಟೆ ನೋಡಿರೋದು, ಹುಲಿಗೆಮ್ಮ ದೇವಸ್ಥಾನ ನೋಡಿರೋದು ಎಡಿಟ್ ಮಾಡಿ ಹಾಕ್ತೀನಿ, ಅದನ್ನು ನೋಡಿ. Thank you.